ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಕೇಳಿ. ಹಾಗೆ ನನ್ನ ಕತೆ ನಿಮಗೆಲ್ಲ ಇಷ್ಟ ಆದರೆ ಶೇರ್ ಮಾಡಿ. ಇವತ್ತು ನಾನು ಹೇಳುತ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ 65. ಚಿನ್ನು ಫೋನ್ ಸ್ವಿಚ್ ಆಫ್ ಮಾಡಿದ 5 ನಿಮಿಷಕ್ಕೆ ಅವರ ಮನೆಯ ಮುಂದಿದ್ದನು ಕಿರಣ್. ದಿಢೀರನೆ ಬಂದ ಕಿರಣನನ್ನು ನೋಡಿ ಕೋಪದಲ್ಲಿ ದಪ್ಪ ಕಣ್ಣು ಮಾಡಿ, ನೀವು ಯಾಕೆ ಇಲ್ಲಿ ಬಂದ್ರಿ ಎಂದು ಕೇಳಿದಳು. ಕಣ್ಣು ಅಷ್ಟೊಂದು ದಪ್ಪ ಮಾಡಬೇಡ್ವೆ, ಕಣ್ಣು ನೋವು ಬರುತ್ತೆ ಎಂದು ನಕ್ಕವನು ಅವಳನ್ನು ತಳ್ಳಿಕೊಂಡೇ ಒಳ ಹೋದನು. ಇದೇನೋ ಬರುವುದಿಲ್ಲ ಎಂದು ಹೋಗಿ ಇಷ್ಟೊತ್ತಿನಲ್ಲಿ ಬಂದಿದ್ದೀಯಾ ಎಂದು ಸೂರ್ಯ ಕೇಳಿದರೆ, ಯಾಕೋ ನೀನು ನೆನಪಾದೆ ಅದಕ್ಕೆ ಬಂದೆ ಎಂದು ಸೂರ್ಯನ ಪಕ್ಕ ಹೋಗಿ ಮಲಗಿದನು. ಅವನ ನೋಟ ಮಾತ್ರ ಇದ್ದಿದ್ದು ಚಿನ್ನು ಮೇಲೆ. ಕಿರಣ ಬಂದ ತಕ್ಷಣ ಅಡಿಗೆ ಮನೆ ಸೇರಿದಳು ಹುಡುಗಿ. ರಾತ್ರಿಗೆ ಅಡಿಗೆ ರೆಡಿ ಮಾಡುತ್ತಿದ್ದಳು. ಕಿರಣ ನೀರು ಕುಡಿಯಬೇಕು ಸೂರ್ಯ ಎಂದರೆ, ಚಿನ್ನು ನೀರು ತಗೊಂಡ್ ಬಾ ಎಂದು ಹೇಳುವಷ್ಟರಲ್ಲಿ ತಡೆದ ಕಿರಣ, ಬೇಡ ಬಿಡೋ, ಕೆಲಸ ಮಾಡ್ತಿದ್ದಾಳೆ, ನಾನೇ ಹೋಗಿ ಕುಡಿದು ಬರ್ತೀನಿ ಎಂದು ಅಡುಗೆ ಮನೆಗೆ ಬಂದನು. ಸಿಂಕಿನಲ್ಲಿ ಪಾತ್ರೆ ತೊಳೆಯುತ್ತಿದ್ದವಳನ್ನು ಹಿಂದಿನಿಂದ ಬಂದು ನಡು ಬಳಸಿದನು ಅವಳಿಗೆ ತಿಳಿಯದಂತೆ. ಯಾರೋ ಬಂದು ಹಿಂದೆ ಹಿಡಿದಾಗ ಬೆದರಿದವಳು ಜೋರಾಗಿ ಕೂಗಿಕೊಂಡು ತೊಳೆಯುತ್ತಿದ್ದ ಪಾತ್ರೆಯಲ್ಲಿದ್ದ ನೀರನ್ನು ಹಿಂದೆ ಇದ್ದ ಕಿರಣನ ಮೇಲೆ ಎರಚಿದಳು. ನೀರು ಕುಡಿಯುತ್ತೀನಿ ಎಂದು ನಾಟಕವಾಡಿ ಬಂದವನಿಗೆ ತಣ್ಣೀರಿನ ಸ್ನಾನ ಮಾಡಿಸಿದಳು ಚಿನ್ನು. ಈ ಸರಿ ರಾತ್ರಿಯಲ್ಲಿ ತಣ್ಣೀರು ಮೇಲೆ ಬಿದ್ದು ನಡುಗುತ್ತಿದ್ದನು. ಇತ್ತ ತಂಗಿ ಕೂಗು ಕೇಳಿದ ಸೂರ್ಯ, ಚಿನ್ನು ಏನಾಯ್ತು ಎಂದು ಮಲಗಿದ್ದ ಸ್ಥಳದಿಂದಲೇ ಕೇಳಿದನು. ಒಂದು ಕಡೆ ಕಿರಣನ ಅವಸ್ಥೆ, ಇನ್ನೊಂದು ಕಡೆ ಅಣ್ಣನ ಕೂಗು. ಯಾರಿಗೂ ಉತ್ತರಿಸಲಾಗದೆ ಭಯದಲ್ಲಿ ಹೈರಾಣಾದಳು. ಅಲ್ಲೇ ಇದ್ದ ಹ್ಯಾಂಡ್ ಟವಲ್ ತೆಗೆದವಳು, ಸಾರಿ ಅದು ನೀವು ಗೊತ್ತಾಗ್ಲಿಲ್ಲ, ಭಯವಾಯಿತು ಎಂದು ಹೇಳುವಷ್ಟರಲ್ಲಿ ಟವಲ್ ಕೈಗೆ ತೆಗೆದುಕೊಂಡವನು, ಹೋಗಿ ಹೋಗಿ ನಿನ್ನಂಥ ಅನ್ರೊಮ್ಯಾಂಟಿಕ್ ಚೈಲ್ಡ್ನ ಲವ್ ಮಾಡಿದ್ನಲ್ಲ, ನನಗೆ ನಾನೇ ಹೊಡೆದುಕೊಳ್ಬೇಕು ಎಂದು ಹಣೆ ಬಡಿದುಕೊಂಡು ಹೊರಗೋದನು. ಕಿರಣನ ಮಾತು ಅರ್ಥವಾಗಲು ನಿಮಿಷಗಳೇ ಹಿಡಿದವು. ಅಲ್ಲ, ಇದ್ರಲ್ಲಿ ನನ್ನ ತಪ್ಪೇನಿದೆ? ನಾನೇನಾದರೂ ಹಿಂದೆಯಿಂದ ಬಂದು ತಬ್ಬಿಕೊಳ್ಳಿ ಎಂದು ಹೇಳಿದ್ನಾ? ಇಲ್ವಲ್ಲ, ಮತ್ತೆ ಯಾಕೆ ನನ್ನ ಮೇಲೆ ಕೋಪ ಮಾಡಿಕೊಂಡ್ರು ಎಂದು ಯೋಚಿಸುತ್ತಿದ್ದಳು. ಸೂರ್ಯನ ಬಳಿಗೆ ಬಂದವನು, ನಿನ್ನ ತಂಗಿ ಹಲ್ಲಿ ಬಿತ್ತು ಎಂದು ನನಗೆ ತಣ್ಣೀರಿನ ಸ್ನಾನ ಮಾಡಿಸಿದಳು ಎಂದು ಸುಲಭವಾಗಿ ಸುಳ್ಳು ಪೋಣಿಸಿದನು. ತಣ್ಣೀರೆಂದರೆ ಆಗದವನು ತಲೆ ಒರೆಸುತ್ತಲೇ ಅವನ ಟೀ ಶರ್ಟ್ ತೆಗೆದು ಸೂರ್ಯನ ಟೀ ಶರ್ಟ್ ಹಾಕಿದನು. ಚಿನ್ನು ಏನಾಯ್ತು? ನೀನು ಹಲ್ಲಿ ಜಿರಳೆಗಳಿಗೆಲ್ಲ ಹೆದರಲ್ವಲ್ಲ ಎಂದು ರೂಮ್ಗೆ ಬಂದ ತಂಗಿ ಕಡೆ ನೋಡಿ ಕೇಳಿದನು. ಸಾಮಾನ್ಯವಾಗಿ ಎಲ್ಲ ಹುಡುಗಿಯರು ಹಲ್ಲಿ ಜಿರಳೆಗಳಿಗೆ ಹೆದರುವಂತೆ ಇವಳು ಕೂಡ ಹೆದರುತ್ತಾಳೆ ಎಂದು ಸುಳ್ಳು ಹೇಳಿದವನು ಇವಾಗ ಸೂರ್ಯನ ಮಾತಿಗೆ ತಬ್ಬಿಬ್ಬಾದನು. ಇಲ್ಲ ಅಣ್ಣ, ಅದು ನನ್ನ ಪಕ್ಕವೇ ಬಿದ್ದು ಬಿಡ್ತು, ಅದಕ್ಕೆ ಭಯವಾಯಿತು ಎಂದಳು. ಆಗ ಕಿರಣ ಹಿಡಿದಿದ್ದ ಉಸಿರನ್ನು ಬಿಟ್ಟಿದ್ದನು. ಅವಳ ಪೆದ್ದು ಪೆದ್ದು ಮಾತಿಗೆ ನಗು ಬಂದು ಜೋರಾಗಿ ನಕ್ಕವನನ್ನ ತಿನ್ನುವ ಹಾಗೆ ನೋಡಿದಳು. ಅಣ್ಣ ಅಡಿಗೆ ರೆಡಿ ಇದೆ, ಎದ್ದೇಳು ಊಟ ಮಾಡುವಂತೆ ಎಂದಳು. ಏನು ಥರ ಥರ ಅಡುಗೆ ಮಾಡ್ತೀಯ, ಅದೇ ಅನ್ನ ಅದೇ ಬೇಳೆ ಸಾರು ತನ್ನವಳನ್ನು ಕಾಡಿಸಲು ನಿಂತನು.
ಕಿರಣ, ಅವಳಿರುವುದಕ್ಕೆ ಇಷ್ಟಾದ್ರೂ ಸಿಗ್ತಾ ಇದೆ. ಇಲ್ದಿದ್ರೆ ಹೊರಗಡೆ ತಿನ್ಬೇಕಿತ್ತು ನಾವು ಎಂದನು. ನಿಮಗೆ ನಾನು ಮಾಡುವ ಅಡುಗೆ ಇಷ್ಟವಿಲ್ಲದಿದ್ದರೆ ಇಲ್ಲಿ ಯಾರೂ ತಿನ್ನಿ ಎಂದು ಬಲವಂತ ಮಾಡುವುದಿಲ್ಲ ಅವನು ತಮಾಷೆ ಮಾಡುತ್ತಿದ್ದಾನೆ ಎಂದು ಅರಿಯದೆ ಕೋಪದಲ್ಲಿ ಹೇಳಿದಳು. ಚಿನ್ನು, ಅವನು ತಮಾಷೆಯಾಗಿ ಹೇಳ್ತಿದ್ದಾನೆ. ನೀನು ಇಷ್ಟಕ್ಕೆಲ್ಲ ಕೋಪ ಮಾಡ್ಕೋತೀಯಾ? ಮತ್ತೆ ಕೋಪ ಮಾಡಿಕೊಂಡು ಹೋಗುತ್ತಾನೆ ಅಷ್ಟೇ. ಆಮೇಲೆ ನೀನು ಮತ್ತೆ ಅವನನ್ನು ಕರೆಯಲು ಹೋಗಬೇಕಾಗುತ್ತದೆ ಎಂದನು ಸೂರ್ಯ. ಸೂರ್ಯ, ಇನ್ನೊಂದು ಸರಿ ನೀನೇ ಕತ್ತಿಡಿದು ಆಚೆ ದೂಡಿದ್ರೂ ನಾನು ಹೋಗಲ್ಲ ಬಿಡು. ನೀನು ಭಯಪಡಬೇಡ ಎಂದು ನಕ್ಕನು ಕಿರಣ. ಇಬ್ಬರಿಗೂ ಊಟ ಬಡಿಸಿ ತಾನೂ ಊಟ ಮಾಡಿ ಅಣ್ಣನಿಗೆ ಮಾತ್ರೆ ಕೊಟ್ಟು ಮನೆಯ ಮುಂದೆ ಕಬ್ಬಿಣದ ಸರಳುಗಳನ್ನು ಹಿಡಿದು ನಕ್ಷತ್ರಗಳನ್ನು ನೋಡುತ್ತಾ ನಿಂತಿದ್ದಳು. ಚಿನ್ನು, ನಾನು ಅಡುಗೆ ಬಗ್ಗೆ ಮಾತಾಡಿದ್ದಕ್ಕೆ ಬೇಜಾರಾಯ್ತಾ? ನಾನು ತಮಾಷೆ ಮಾಡಿದೆ ಕಣೆ. ನಿಜವಾಗಿಯೂ ನೀನು ಮಾಡುವ ಅಡುಗೆ ತುಂಬ ರುಚಿಯಾಗಿರುತ್ತದೆ. ನೀನು ಏನೇ ಮಾಡಿ ಹಾಕಿದ್ರೂ ಕಣ್ಣು ಮುಚ್ಚಿ ತಿಂತೀನಿ ಎಂದು ಅವಳ ಪಕ್ಕ ನಿಂತು ಭುಜದ ಮೇಲೆ ಕೈ ಇರಿಸಿ ಹೇಳಿದನು. ಅದಕ್ಕಲ್ಲ, ಅಣ್ಣ ನಮ್ಮ ಮದುವೆಗೆ ಒಪ್ಪದೆ ಹೋದ್ರೆ ಏನು ಮಾಡ್ತೀರಾ? ನನಗೆ ತುಂಬ ಭಯವಾಗುತ್ತಿದೆ ಎಂದಳು. ಇಬ್ಬರ ಸ್ನೇಹದ ಆಳವನ್ನು ಅರಿತವಳು ನನ್ನಿಂದ ಯಾರಿಗೂ ನೋವಾಗುವುದು ಇಷ್ಟ ಇಲ್ಲ ಎಂದು ತಿಳಿದು ಯೋಚಿಸುತ್ತಿದ್ದಳು. ಹಾಗೇನೂ ಆಗುವುದಿಲ್ಲ. ಸೂರ್ಯನನ್ನು ಒಪ್ಪಿಸುವ ಜವಾಬ್ದಾರಿ ನನ್ನದು. ನನ್ನ ಸ್ನೇಹಿತನ ಬಗ್ಗೆ ಚೆನ್ನಾಗಿ ತಿಳಿದಿದ್ದೇನೆ. ಅವನು ಖಂಡಿತ ಒಪ್ಪುತ್ತಾನೆ ಎಂದನು. ತನ್ನ ಸ್ನೇಹಿತ ಒಪ್ಪುತ್ತಾನೆ ಎನ್ನುವ ಅಗಾಧ ನಂಬಿಕೆ ಅವನಿಗೆ. ಒಂದು ಪಕ್ಷ ಒಪ್ಪಲಿಲ್ಲ ಅಂದ್ರೆ? ಆಗಲೇ ಅವಳ ಕಣ್ಣು ತುಂಬಿತು. ತನ್ನಣ್ಣ ಒಪ್ಪಲಿಲ್ಲ ಅಂದ್ರೆ ಎನ್ನುವ ಭಯ ಅವಳಿಗೆ. ಅದನ್ನು ನೆನೆದು ಚಿಂತೆಗೀಡಾಗಿದ್ದಳು. ಅವಳ ಮಾತಿಗೆ ಒಂದು ಕ್ಷಣ ಯೋಚಿಸಿದವನು, ನೀನು ಹೇಳಿದ ರೀತಿ ಏನಾದರೂ ಸೂರ್ಯ ನಮ್ಮ ಮದುವೆಗೆ ಒಪ್ಪಲಿಲ್ಲ ಅಂದರೆ ಅವನ ಒಪ್ಪಿಗೆ ಇಲ್ಲದೆ ನಾನು ಮದುವೆಯಾಗುವುದಿಲ್ಲ. ಹಾಗಂತ ನನ್ನ ಜೀವನದಲ್ಲಿ ಬೇರೆ ಯಾರಿಗೂ ಜಾಗವಿಲ್ಲ. ಈ ಹೃದಯದಲ್ಲಿ ಬೇರೆ ನಿನ್ನೊಬ್ಬಳಿಗೆ ಮಾತ್ರ ಜಾಗವಿರುವುದು. ಲೈಫ್ ಲಾಂಗ್ ನಿನ್ನ ನೆನಪಲ್ಲಿ ಹಾಗೇ ಇರ್ತೀನಿ. ನಿನ್ನ ಜಾಗಕ್ಕೆ ಬೇರೆ ಯಾರಿಗೂ ಅವಕಾಶ ಕೊಡುವುದಿಲ್ಲ ಎಂದು ಹೇಳಿ ಅಲ್ಲಿಂದ ನಿಲ್ಲದೆ ಒಳಗೆ ಹೋದನು. ನೀವೇನೋ ಹಾಗೆ ಇರ್ತೀರ, ಆದರೆ ನಾನು? ಅವಳ ಮನಸ್ಸಿನಲ್ಲಿ ಪ್ರಶ್ನೆಗಳು ಉದ್ಭವವಾದವು. ಕಪ್ಪೆ ಚಿಪ್ಪಿನೊಳಗಿರುವ ಮುತ್ತಿನ ಹಾಗೆ ಯಾರಿಗೂ ತಿಳಿಯದೆ ತನ್ನೊಳಗೆ ಹೂತಿಟ್ಟಿದ್ದ ಪ್ರೀತಿಯನ್ನು ಹೊರತೆಗೆದು ಈಗ ನೀವೇ ಹೀಗೆ ಮಾತನಾಡಿದರೆ ನನ್ನ ಪರಿಸ್ಥಿತಿ ಏನು ಮಾಡುವುದು ಎಂದು ಒಳಗೊಳಗೆ ನೋವು ತಿನ್ನುತ್ತಿದ್ದಳು. ಸೂರ್ಯನನ್ನು ನೋಡಲು ಬಂದಂತಹ ಸಿಂಚನಾಳನ್ನು ಹೊರಗೆ ಕರೆದುಕೊಂಡು ಬಂದವಳು ಅವಳನ್ನು ತಬ್ಬಿ ಅವಳ ಎದೆಯೊಳಗೆ ಮುಖ ಹುದುಗಿಸಿ ಕಿರಣನನ್ನು ಪ್ರೀತಿಸುತ್ತಿರುವ ವಿಷಯ, ಅದನ್ನು ಅವನಿಗೆ ಹೇಳಿರುವ ವಿಷಯವನ್ನೆಲ್ಲ ಹೇಳಿದಳು. ಸಿಂಚನಾಳಿಗೆ ಖುಷಿಯ ಜೊತೆ ಆಶ್ಚರ್ಯವಾಯಿತು. ಪ್ರೀತಿಸುತ್ತಿಲ್ಲ ಪ್ರೀತಿಸುತ್ತಿಲ್ಲ ಅನ್ನುತ್ತಲೇ ಬೆಟ್ಟದಷ್ಟು ಪ್ರೀತಿ ಇಟ್ಟಿದ್ದಾಳೆ ಅವನ ಮೇಲೆ ಎಂದು. ಚಿನ್ನು, ನಾನು ಅವತ್ತು ಹೇಳಿದ ಹಾಗೆ ಕಿರಣನಂತಹ ಹುಡುಗನನ್ನು ಮದುವೆಯಾಗಲು ಅದೃಷ್ಟ ಮಾಡಿರಬೇಕು. ನೀನು ಮಾತ್ರವಲ್ಲ, ನಿನ್ನಂಥ ಅಪ್ಪಟ ಅಪರಂಜಿ ಹುಡುಗಿ ಸಿಗಲು ಕಿರಣ್ ಕೂಡ ಅದೃಷ್ಟ ಮಾಡಿದ್ದಾನೆ ಎಂದು ಖುಷಿಯಲ್ಲಿ ಹೇಳಿದಳು.
ಸಿಂಚನ ಮಾತಿಗೆ ಮುಖದ ತುಂಬೆಲ್ಲ ನಾಚಿಕೆ ಆವರಿಸಿತು. ತಲೆ ಬಗ್ಗಿಸಿದವಳು ಅಕ್ಕಾ, ಇದಕ್ಕೆ ಅಣ್ಣ ಒಪ್ಪುವುದಿಲ್ಲ ಎಂದು ಭಯವಾಗುತ್ತಿದೆ ಎಂದಳು. ಖಂಡಿತ ಇದಕ್ಕೆ ನಿಮ್ಮಣ್ಣ ಒಪ್ತಾರೆ. ಬೇಕಿದ್ರೆ ಅವರ ಬಳಿ ನಾನೇ ಮಾತನಾಡುತ್ತೇನೆ. ಬೇಡ ಅಕ್ಕಾ, ಅವರೇ ಮಾತನಾಡುತ್ತೇನೆ ಎಂದು ಹೇಳಿದ್ದಾರೆ ಎಂದು ಹೇಳಿದಳು. ಅಂತೂ ಎರಡು ಪ್ರೇಮಿಗಳು ಒಂದಾದ್ರಿ ಎಂದು ಛೇಡಿಸಿದಳು. ಕಿರಣ, ಪಾರ್ಟಿ ಯಾವಾಗ? ಸೂರ್ಯನ ಇರುವಿಕೆಯನ್ನು ಮರೆತು ಕಿರಣ ಒಳಬರುತ್ತಲೇ ಹೇಳಿದಳು ಸಿಂಚನ. ಪಾರ್ಟಿ ಯಾಕೆ ಸಿಂಚನ ಎಂದನು ಸೂರ್ಯ. ಅವಳ ಮಾತಿಗೆ ನಾಲಿಗೆ ಕಚ್ಚಿಕೊಂಡವಳು ಅದು ಹುಡುಗಿ ಹುಡುಕುತ್ತಿದ್ದಾರಲ್ಲ ಅದಕ್ಕೆ ಹೇಳಿದೆ ಎಂದಳು. ಅವನಿಗೆ 4 ವರ್ಷದಿಂದ ಹುಡುಗಿ ಹುಡುಕ್ತಾನೆ ನೋಡ್ತಾನೆ ಇದ್ದಾರೆ. ಆದರೆ ಇವನು ಒಪ್ಪಬೇಕಲ್ಲ ಪುಣ್ಯಾತ್ಮ. ಅವನಿಗೆ ಯಾವ ರೀತಿ ಹುಡುಗಿ ಬೇಕು ಎಂದು ಗೊತ್ತಿಲ್ಲ. ಇವನ ಟೇಸ್ಟಿಗೆ ಆರ್ಡರ್ ಕೊಟ್ಟು ಮಾಡಿಸಬೇಕು ಅಷ್ಟೇ ಎಂದು ನಕ್ಕನು. ಸೂರ್ಯನ ಮಾತಿಗೆ ಮೂವರು ಮುಖ ಮುಖ ನೋಡಿಕೊಂಡರು. ಸ್ವಲ್ಪ ದಿನಗಳ ತನಕ ವಿಶ್ರಾಂತಿ ಪಡೆದುಕೊಂಡ ಸೂರ್ಯನ ಕಾಲು ನೋವು ಪೂರ್ತಿ ಅಲ್ಲದಿದ್ದರೂ ಸ್ವಲ್ಪ ಮಟ್ಟಿಗೆ ವಾಸಿಯಾಗಿತ್ತು. ನಡೆಯಲು ಆಗುತ್ತಿರುವುದರಿಂದ ಆಫೀಸಿಗೆ ಹೋಗಲು ಶುರು ಮಾಡಿದನು. ಆದರೆ ಕಿರಣ ತನ್ನ ಬೈಕಿನಲ್ಲೇ ಜೊತೆಯಲ್ಲಿ ಕರೆದುಕೊಂಡು ಹೋಗಿ ಅವನೇ ವಾಪಸ್ ಕರೆದುಕೊಂಡು ಬರುತ್ತಿದ್ದನು. ಇದರ ಮಧ್ಯೆ ಇಬ್ಬರ ಪ್ರೀತಿಯ ವಿಷಯ ಮಾತನಾಡಲು ತುಂಬಾ ಸಲ ಪ್ರಯತ್ನ ಪಟ್ಟವನಿಗೆ ಆಗಿರಲಿಲ್ಲ. ಚಿನ್ನು ಕೂಡ ಕಾಲೇಜಿಗೆ ಹೋಗಿ ಓದಿನ ಕಡೆ ಹೆಚ್ಚಿನ ಗಮನ ನೀಡುತ್ತಿದ್ದಳು. ಇಬ್ಬರೂ ಒಬ್ಬರನ್ನೊಬ್ಬರು ತುಂಬಾ ಪ್ರೀತಿಸುತ್ತಿದ್ದರಾದರೂ ಇಬ್ಬರೂ ಒಟ್ಟಿಗೆ ಒಂದು ದಿನವೂ ಎಲ್ಲೂ ಹೋಗಿ ತಿರುಗಾಡಲಿಲ್ಲ. ಫೋನಿನಲ್ಲಿಯೂ ಗಂಟೆಗಟ್ಟಲೆ ಮಾತನಾಡುತ್ತಿರಲಿಲ್ಲ. ಚಿನ್ನು ಎಲ್ಲೂ ತನ್ನ ಎಲ್ಲೆ ಮೀರಿರಲಿಲ್ಲ. ಯಾವಾಗಲಾದರೂ ಮೆಸೇಜ್ ಮೂಲಕ ಮಾತನಾಡಿಕೊಳ್ಳುತ್ತಿದ್ದರು ಅಷ್ಟೇ. ಆದರೆ ಮನೆಯಲ್ಲಿ ಸೂರ್ಯನ ಕಣ್ತಪ್ಪಿಸಿ ಅವಳನ್ನು ಕಾಡುತ್ತಿದ್ದ ಕಿರಣ. ಕಿರಣನ ಕಾಡುವಿಕೆಗೆ ಕೆಲವೊಮ್ಮೆ ಕೋಪ ಮಾಡಿಕೊಂಡರೆ ಇನ್ನು ಕೆಲವೊಮ್ಮೆ ನಾಚಿ ನೀರಾಗುತ್ತಿದ್ದಳು. ಕಿರಣ ಮನೆಯಲ್ಲಿದ್ದಾಗ ಒಂದು ಯಾವುದೋ ನಂಬರಿಂದ ಕರೆ ಬರುತ್ತದೆ. ನಂಬರ್ ನೋಡಿದವನು ಕರೆ ರಿಸೀವ್ ಮಾಡಿ ಹಲೋ ಎಂದರೆ ಆ ಕಡೆಯಿಂದ ಹಲೋ ಸರ್, ನಾವು ಸ್ಟೇಷನ್ನಿಂದ ಪೊಲೀಸ್ ಮಾತನಾಡುತ್ತಿರುವುದು. ಸಾಹೇಬ್ರು ಹೇಳಿದ್ದಾರೆ ನೀವು ಸ್ಟೇಷನ್ಗೆ ಬರಬೇಕಂತೆ ಎಂದು ಹೇಳಿದರು. ಇವಾಗಲೇ ಬಂದೆ ಎಂದು ಕರೆ ತುಂಡರಿಸಿದನು. ಹಲೋ ಮಿಸ್ಟರ್ ಕಿರಣ್, ಬನ್ನಿ, ಇವನನ್ನು ಹುಡುಕಲು ನಿಮಗೆ ಇಷ್ಟು ದಿನ ಹಿಡಿಯಿತು ನೋಡಿ ಎಂದು ಅಲ್ಲೇ ಮೂಲೆಯಲ್ಲಿದ್ದವನನ್ನು ತೋರಿಸಿ ಹೇಳಿದರು. ನಾವು ಹೇಳುವ ವಿಷಯದಿಂದ ನಿಮಗೆ ಭಯವಾಗಬಹುದು. ನಿಮ್ಮ ಸ್ನೇಹಿತನಿಗೆ ಆದ ಅಪಘಾತ ನಾವು ಕೂಡ ಜಸ್ಟ್ ಆನ್ ಆಕ್ಸಿಡೆಂಟ್ ಎಂದು ತಿಳಿದಿದ್ದು. ಆದರೆ ಇವನಿಂದ ತಿಳಿಯಿತು ನಿಮ್ಮ ಸ್ನೇಹಿತನನ್ನು ಕೊಲೆ ಮಾಡಲು ಇವನಿಗೆ ಹಣದ ಆಮಿಷವೊಡ್ಡಿ ಸುಪಾರಿ ನೀಡಿದ್ದಾರೆ ಎಂದು ಪೊಲೀಸರು ಹೇಳುತ್ತಿದ್ದರೆ ಕಿರಣ ನಿಂತಲ್ಲಿ ಕುಸಿದನು. ಅಲ್ಲೇ ಇದ್ದ ಟೇಬಲ್ ಹಿಡಿದು ಅದರ ಸಹಾಯದಿಂದ ನಿಂತವನು ಒಂದು ಸಣ್ಣ ಜೀವಕ್ಕೂ ನೋವು ಮಾಡದ ನನ್ನ ಸೂರ್ಯನನ್ನು ಕೊಲ್ಲಲು ಸುಪಾರಿ ಕೊಟ್ಟಿದ್ದಾರೆ ಎಂದರೆ ಅವನಿಗೆ ನಂಬಲಾಗುತ್ತಿಲ್ಲ. ಅವನ ಮೇಲೆ ಅಷ್ಟೊಂದು ದ್ವೇಷ ಯಾರಿಗಿದೆ ಎಂದು ಹೇಳಿಕೊಂಡವನು ಆ 2 ದಿನ ಆಸ್ಪತ್ರೆಯ ಪರಿಸ್ಥಿತಿ ನೆನೆದವನಿಗೆ ಆಗಲೇ ಕೋಪ ತಾರಕಕ್ಕೇರಿತು. ಕಣ್ಣು ಜ್ವಾಲೆಯಂತೆ ಉರಿಯುತ್ತಿದ್ದವು. ಹಲ್ಲು ಕಡಿಯುತ್ತಾ ಮೊದಲು ಪೊಲೀಸಿನವರಿಂದ ಒದೆ ತಿಂದು ಹೈರಾಣಾಗಿದ್ದವನ ತಲೆ ಹಿಡಿದು ಮೇಲೆತ್ತಿ ನನ್ನ ಜೀವವನ್ನೇ ಕೊಲ್ಲಲು ಬಂದಿದ್ದೀಯಾ ಎಂದರೆ ನಿನಗೆ ಎಷ್ಟು ಧೈರ್ಯವಿರಬೇಕು ಎಂದು ಮುಖ ಮೂತಿ ನೋಡದೆ ಹೊಡೆಯುತ್ತಿದ್ದನು. ಪೊಲೀಸಿನವರು ಬಂದು ಬಿಡಿಸದೆ ಹೋಗಿದ್ದಿದ್ದರೆ ಅವನನ್ನು ಜೀವಸಹಿತ ಬಿಡುತ್ತಿರಲಿಲ್ಲ.
ಕಿರಣ್, ನೀವು ಹಾಗೆಲ್ಲ ಇವರ ಮೇಲೆ ಕೈ ಮಾಡಬಾರದು. ಇವನು ಸುಪಾರಿ ಕೊಟ್ಟವನ ಮುಖ ನೋಡಿಲ್ಲ, ಬರೀ ಫೋನಿನಲ್ಲಿ ಮಾತನಾಡಿರುವುದು ಅಷ್ಟೇ. ನಾವು ಇವನನ್ನು ಆಗಲೇ ವಿಚಾರಿಸಿದ್ದೀವಿ. ಈಗಾಗಲೇ ನಂಬರ್ ಟ್ರ್ಯಾಕ್ ಮಾಡಿದ್ದೀವಿ. ಆದಷ್ಟು ಬೇಗ ಅವರನ್ನು ನಿಮ್ಮ ಮುಂದೆ ನಿಲ್ಲಿಸುತ್ತೇವೆ ಎಂದು ಪೊಲೀಸರು ಸಮಾಧಾನದ ನುಡಿ ಮಾಡಿದರು. ಇಷ್ಟಕ್ಕೆಲ್ಲ ಸಮಾಧಾನವಾಗದ ಕಿರಣ್, ಇಲ್ಲ ಸರ್, ಅವನು ಯಾರು ಎಂದು ನನಗೆ ಆದಷ್ಟು ಬೇಗ ತಿಳಿಯಬೇಕು. ನೀವು ಏನು ಮಾಡುತ್ತೀರೋ ಹೇಗೆ ಹುಡುಕುತ್ತೀರೋ ನನಗೆ ಗೊತ್ತಿಲ್ಲ. ಆದರೆ ಅವನ್ಯಾರೇ ಆಗಿದ್ರೂ ನಾನು ಮಾತ್ರ ಅವನನ್ನು ಜೀವಸಹಿತ ಉಳಿಸುವುದಿಲ್ಲ ಎಂದು ಆರ್ಭಟಿಸಿ ಹೋದನು. ಸೂರ್ಯನಿಗೆ ಆಕ್ಸಿಡೆಂಟ್ ಆದ ಎರಡೇ ದಿನಕ್ಕೆ ಹಾಸ್ಪಿಟಲ್ನಲ್ಲಿ ಸೂರ್ಯ ಸ್ವಲ್ಪ ಚೇತರಿಸಿಕೊಂಡ ಕಂಡ ತಕ್ಷಣ ಕಿರಣನಿಗೆ ಅನುಮಾನ ಬಂದು ಆಕ್ಸಿಡೆಂಟ್ ಆದ ಜಾಗವನ್ನೊಮ್ಮೆ ಪರಿಶೀಲಿಸಿ ಸಿಸಿ ಕ್ಯಾಮೆರಾ ಎಲ್ಲವನ್ನೂ ನೋಡಿ ಇದು ಸಹಜವಾದ ಆಕ್ಸಿಡೆಂಟ್ ಅಲ್ಲ ಎನಿಸಿ ಯಾರಿಗೂ ತಿಳಿಯದ ಹಾಗೆ ಲಾರಿ ನಂಬರ್ ಸಮೇತ ಒಂದು ಕಂಪ್ಲೇಂಟ್ ಕೊಟ್ಟಿದ್ದನು. ಪೊಲೀಸಿನವರು ಕೂಡ ಇದು ಆಕ್ಸಿಡೆಂಟ್ ಎಂದು ಕಂಪ್ಲೇಂಟ್ ತೆಗೆದುಕೊಳ್ಳಲು ಮೀನಾಮೇಷ ಎಣಿಸುತ್ತಿದ್ದಾಗ ತಾನು MLA ತಮ್ಮ ಎಂದು ಹೇಳಿ ಕೇಸನ್ನು ಗಂಭೀರವಾಗಿ ಪರಿಗಣಿಸುವಂತೆ ಮಾಡಿದ್ದನು ಕಿರಣ. ಮುಂದುವರಿಯುವುದು.